1970ರಲ್ಲಿ ಬಿಡುಗಡೆಯಾದ ಬೋರೇಗೌಡ ಬೆಂಗಳೂರಿಗೆ ಬಂದ ಚಿತ್ರದಿಂದ ಅಂದದೂರು ಬೆಂಗಳೂರು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕಿ ಪಿ. ಸುಶೀಲಾರವರು. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್, ಅಂದದೂರು ಬೆಂಗಳೂರು ಹೊಯ್ ಹೊಯ್, ಆನಂದದ ತವರೂರು ಹೊಯ್. ಬದುಕಿದರೆ ಇಲ್ಲೇ ನಾವು ಬದುಕಿರಬೇಕು, ಸುಖ ಪಡಲು ಈ ಊರಲ್ಲಿ ನಾವಿರಬೇಕು. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್ ಹೊಯ್ ಹೊಯ್. ದೊಡ್ಡ ಪೇಟೆಯಲ್ಲಿ ದೊಡ್ಡ ಮನೆ ಇರಬೇಕು, ನಮ್ಮ ಯಜಮಾನರು ಸುಟ್ಟು ಬೂಟು ಹಾಕಿರಬೇಕು. ದೊಡ್ಡ ಪೇಟೆಯಲ್ಲಿ ದೊಡ್ಡ ಮನೆ ಇರಬೇಕು, ನಮ್ಮ ಯಜಮಾನರು ಸುಟ್ಟು ಬೂಟು ಹಾಕಿರಬೇಕು. ಹೊರಗೆ ಬರಲು ಕಾರು, ಕಾರಿಗೆ ಡೈವರ್, ಹೊರಗೆ ಬರಲು ಕಾರು, ಆ ಕಾರಿಗೆ ಡೈವರ್ರು. ಕಣ್ಗೆ ಹಬ್ಬ ನೋಡೋಕೆ ಗೌಡರ ಜೋರು, ಕಣ್ಗೆ ಹಬ್ಬ ನೋಡೋಕೆ ಗೌಡರ ಜೋರು. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್ ಹೊಯ್ ಹೊಯ್. ಸರಕಾರಿ ಅರಮನೇಲಿ ಭಾರಿಯ ಕೆಲಸ, ಸರಕಾರಿ ಅರಮನೇಲಿ ಭಾರಿಯ ಕೆಲಸ, ನಮ್ಮ ಗೌಡರಿಗೆ ಮಾಡಿ ಮೇಲೆ ಕೋಣೆಯ ವಾಸ. ಕೈಗೆ ಒಬ್ಬ ಆಳು, ಕಾಲಿಗೊಬ್ಬ ಆಳು, ಕೈಗೆ ಒಬ್ಬ ಆಳು, ಅಹ ಕಾಲಿಗೊಬ್ಬ ಆಳು. ಮಹಾರಾಜರ ದರ್ಬಾರೇ ನಡೆಸಿ ಬಿಡುವರು, ಮಹಾರಾಜರ ದರ್ಬಾರೇ ನಡೆಸಿ ಬಿಡುವರು. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್ ಹೊಯ್ ಹೊಯ್. ಆ ಓ ಗೀ ಗೀ ಗೀ. ಜರಿಗೆ ರವಿಕೆ ಜರಿಗೆ ಸೀರೆ ದಿನ ಉಡುವೆನು, ಮೈ ತುಂಬ ಬಂಗಾರದ ಒಡವೆ ಇಡುವೆನು. ಜರಿಗೆ ರವಿಕೆ ಜರಿಗೆ ಸೀರೆ ದಿನ ಉಡುವೆನು, ಮೈ ತುಂಬ ಬಂಗಾರದ ಒಡವೆ ಇಡುವೆನು. ಸಿನಿಮಾ ನೋಡಿ ಬರುವೆ, ಹೊಸ ಫ್ಯಾಷನ್ ಎಲ್ಲ ಕಲಿವೆ, ಸಿನಿಮಾ ನೋಡಿ ಬರುವೆ, ಹೊಸ ಫ್ಯಾಷನ್ ಎಲ್ಲ ಕಲಿವೆ. ಬೆರಗಾಗಿ ನೋಡಬೇಕು ನನ್ನ ಗೌಡರು, ಬೆರಗಾಗಿ ನೋಡಬೇಕು ನನ್ನ ಗೌಡರು.
ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್. ಬದುಕಿದರೆ ಇಲ್ಲೇ ನಾವು ಬದುಕಿರಬೇಕು, ಸುಖ ಪಡಲು ಈ ಊರಲ್ಲಿ ನಾವಿರಬೇಕು. ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್ ಹೊಯ್ ಹೊಯ್.